ಮ್ಯೂಸಿಕ್ ಅಲ್ಲಿ ರಘು ದೀಕ್ಷಿತ್ ಅವರು, ರಘು ದೀಕ್ಷಿತ್ ಪ್ರಾಜೆಕ್ಟ್ ಅಂತ ಹೇಳಿ ರಘು ದೀಕ್ಷಿತ್ ಅವರು ಭಾನುವಾರಕ್ಕೆ ಪರ್ಫಾರ್ಮ್ ಮಾಡ್ತಾರೆ. ಸೀರೆ ಅನ್ನೋದು ಕೇವಲ ಒಂದು ವಸ್ತು ಅಲ್ಲ, ಅದು ಮಹಿಳೆಯರಿಗೆ ಒಂದು ಭಾವನಾತ್ಮಕವಾದಂತಹ ವಸ್ತು ಮತ್ತು ಒಂದು ಇಮೋಷನ್ ಅದು. ಹಾಗಾಗಿ ಖಂಡಿತವಾಗ್ಲೂ ಯುಗಾದಿ ಹಬ್ಬ ಬೇರೆ ಕೇವಲ ಇಪ್ಪತ್ತು ದಿನದಲ್ಲಿ ಇರೋದ್ರಿಂದ ಹೆಚ್ಚಿನ ವ್ಯಾಪಾರ ವಹಿವಾಟು ಆಗುತ್ತೆ, ನೇಕಾರರಿಂದ ನೇರವಾಗಿ ಕೊಂಡ್ಕೊಳ್ಳುವಂತ ಕೆಲಸ ಆಗುತ್ತೆ ಅನ್ನುವಂತ ನಂಬಿಕೆ ನಮ್ಗಿದೆ. ನೇಕಾರರಿಗೆ ಈ ಐವತ್ನಾಲ್ಕು ಸ್ಟಾಲ್ಗಳು ಸಂಪೂರ್ಣ ಉಚಿತವಾಗಿ ಪೂರ್ತಿ ವ್ಯವಸ್ಥೆಯನ್ನ ನಮ್ಮ ಸಮಿತಿ ಕಡೆಯಿಂದ ನಾವೇ ಮಾಡಿ ನೇಕಾರರಿಗೆ ಸಂಪೂರ್ಣ ಉಚಿತ, ಯಾವುದೇ ಶುಲ್ಕ ಇಲ್ಲದೆ, ಬರುವಂತವ್ರಿಗೂ ಯಾವುದೇ ಶುಲ್ಕ ಈ ನಮ್ಮ ನೇಕಾರರ ಮಳಿಗೆಗಳಿಗೆ, ಸೀರೆ ಮಳಿಗೆಗಳಿಗೆ ಏನೂ ಇರಲ್ಲ, ಸಂಪೂರ್ಣವಾಗಿ ಉಚಿತ ಇರುತ್ತೆ ಅಂತ ಹೇಳಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ, ದೊಡ್ಡಬಳ್ಳಾಪುರದ ಎಲ್ಲ ನಾ ನಾಗರಿಕರು ಇಪ್ಪತ್ತೊಂದನೇ ತಾರೀಕು ನಿಮಗೋಸ್ಕರ ಸಂಜೆ ಈ ಒಂದು ಹಾಸ್ಯದ ಕಾರ್ಯಕ್ರಮಗಳು ಎರಡು ಕಾರ್ಯಕ್ರಮಗಳನ್ನ ಏರ್ಪಾಡು ಮಾಡಿದ್ದೀವಿ. ಸಂಜೆ ಐದು ಐದೂವರೆಗೆ ಪ್ರಾಣೇಶ್ ಅವರು ಮತ್ತು ಅವ್ರ ತಂಡ ಇನ್ನೂ ಇಬ್ರು ಅವ್ರ ಜೊತೆ ಬರ್ತಾರೆ. ಅದಾದ ನಂತರ ರಾತ್ರಿ ಈ ನಮ್ಮ ಕಾಮಿಡಿ ಕಿಲಾಡಿಗಳು ತಂಡ, ಇಡೀ ತಂಡ ಏನಿದೆ ಅವ್ರ ಪೂರ್ತಿ ಶನಿವಾರ ಬರ್ತಾರೆ. ಭಾನುವಾರ ಸಿಂಗರ್ಸೇ ಇರ್ತಾರೆ ಹೆಚ್ಚಿನ ರೀತಿಯಲ್ಲಿ, ಡಾನ್ಸ್ ಮತ್ತು ಸಿಂಗಿಂಗು ಇವೆರಡೇ, ಈ ನೃತ್ಯ ಹಾಗೂ ಹಾಡುಗಳು. ಅದರಲ್ಲೂ ಮ್ಯೂಸಿಕ್ ಅಲ್ಲಿ ರಘು ದೀಕ್ಷಿತ್ ಅವರು, ರಘು ದೀಕ್ಷಿತ್ ಪ್ರಾಜೆಕ್ಟ್ ಅಂತ ಹೇಳಿ ರಘು ದೀಕ್ಷಿತ್ ಅವರು ಭಾನುವಾರಕ್ಕೆ ಪರ್ಫಾರ್ಮ್ ಮಾಡ್ತಾರೆ. ಲೈವ್ ಮ್ಯೂಸಿಕ್ ಇರುತ್ತೆ. ಹಾಗಾಗಿ ನಮ್ಮ ನಗರದ ಹಾಗೂ ಗ್ರಾಮಾಂತರದ, ವಿಶೇಷವಾಗಿ ನಾನು ಗ್ರಾಮಾಂತರ, ದೊಡ್ಡಬಳ್ಳಾಪುರ ಗ್ರಾಮಾಂತರ ಭಾಗದ ಎಲ್ಲ ಮಹಿಳೆಯರಲ್ಲಿ ಮತ್ತು ಎಲ್ಲ ಯುವಕರಲ್ಲಿ ಮತ್ತು ಹಿರಿಯರಲ್ಲಿ ಕೇಳ್ಕೊಳ್ತೀನಿ, ಬಂದೊಂದು ಸಾರಿ ನಮ್ಮ ನಗರದಲ್ಲಿರುವಂತ ನೇಕಾರರೇ ನೇಯುವಂತ ಸೀರೆಗಳು ನೋಡಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಗಳಲ್ಲಿ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಕೊಡ್ಬೇಕು. ನೇಕಾರರು ಯಾರೇ ಸ್ಟಾಲ್ ಹಾಕೋರು ಇದ್ರು ಆಲ್ರೆಡಿ ರಿಜಿಸ್ಟ್ರೇಷನ್ ನನಗೆ ಗೊತ್ತಿರೋ ನಲ್ವತ್ತು ನಲ್ವತ್ತೈದು ಆಗಿರ್ಬೇಕು. ಏನಿದೆ, ಯಾರೇ ನೇಕಾರರು, ನೀವು ಒಂದ್ ಮಗ್ಗ ನಡೆಸ್ರಿ, ಎರಡ್ ಮಗ್ಗ ನಡೆಸ್ರಿ, ನೀವು ನೂರ್ ಮಗ್ಗ ಮಜೂರಿಗೆ ನಡೆಸ್ರಿ, ಯಾರೇ ಆದ್ರೂನು ನಿಮ್ಮ ನೀವು ತಯಾರು ಮಾಡುವಂತ ಸೀರೆಗಳಿಗೆ ಅಲ್ಲಿರುತ್ತೆ. ಮತ್ತೆ ಒಂದು ಫ್ಯಾಷನ್ ಶೋ ಇರುತ್ತೆ. ನಮ್ಮ ನೇಕಾರ ತಯಾರು ಮಾಡುವಂತ ಸೀರೆಗಳನ್ನ ಫ್ಯಾಷನ್ ಶೋ, ಮಕ್ಕಳಿಗೆ ಒಂದು ಫ್ಯಾಷನ್ ಶೋ ಇರುತ್ತೆ. ಮತ್ತೆ ಉತ್ತಮವಾಗಿ ತಯಾರಿಸಿರುವಂತ ಸೀರೆಗೆ ಒಂದು ಅವಾರ್ಡ್ ಇರುತ್ತೆ. ಈ ರೀತಿಯಲ್ಲಿ ಹತ್ತಾರು ಕಾರ್ಯಕ್ರಮಗಳು ಈಗಾಗಲೇ ಪ್ಲಾನ್ ಆಗಿದೆ. ಸವಿವರವಾಗಿ ಸಮಿತಿಯವರು ಬರೋ ವಾರ ಗುರುವ ಬುಧವಾರ ಅಥವಾ ಗುರುವಾರ ಒಂದು ಸಭೆ, ಪೂರ್ವಭಾವಿಯಾಗಿ ಒಂದು ಸಭೆಯನ್ನ ಮಾಡಿ ಸರ್ವರಿಗೂ ಆ ಸಂಪೂರ್ಣ ಮಾಹಿತಿಯನ್ನ ತಲುಪಿಸೋ ದೃಷ್ಟಿಯಿಂದ ಅವರು ಬುಧವಾರನೇ ಮಾಡಿದ್ರೆ, ಬುಧವಾರ ಮಾಡಿದ್ರೆ ಗುರುವಾರ ಪೇಪರ್ಗಳು ಬಂದು ಶುಕ್ರವಾರಕ್ಕೆ ಸರಿ ಹೋಗುತ್ತೆ ಅಥವಾ ಶುಕ್ರವಾರ ಪೇಪರ್ ಬರ್ಬೇಕು ಅಂತ ಏನು ಸಮಿತಿ ಸದಸ್ಯರು ತೀರ್ಮಾನ ತಗೊಂತಾರೆ, ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ ಅಂತ ತಮ್ಮೆಲ್ಲರಿಗೂ ತಿಳ್ಸಕ್ ಇಚ್ಛೆ ಪಡ್ತಾ.